ಬಂಧುಗಳೇ,
ಬಂಧುಗಳೇ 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 ಬಂಧುಗಳೇ,
ಉಡುಪಿ ಜಿಲ್ಲೆಯ
ಜಿಲ್ಲೆಯ
ಈ ಕುರುಡಬೆಟ್ಟು ಪರಿಸರದ ಈ ಗ್ರಾಮದಲ್ಲಿ ಆಯೋಜಿತ ಕಬಡ್ಡಿ ಪಂದ್ಯಾವಳಿಯಲ್ಲಿ ನಾವೆಲ್ಲರೂ ಕೂಡ ಸೇರಿಕೊಂಡಿರುವಂಥದ್ದು.
ಪರಿಸರದ ಆಯೋಜಿತ
ಮೊದಲಿಗೆ ನೋವನ್ನು ವ್ಯಕ್ತಪಡಿಸಲು ಅಥವಾ ಖುಷಿಯನ್ನ ವ್ಯಕ್ತಪಡಿಸಲು ಗೊತ್ತಾಗ್ತಾ ಇಲ್ಲ. ಕಬಡ್ಡಿ ಅಂದ್ರೆ ಈಗಿನ ಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ಯಾರು ಕೂಡ ಊಹಿಸಲು ಸಾಧ್ಯವಿಲ್ಲದ ದಿನಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ.
ಸ್ಥಿತಿ
ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಒಂದಷ್ಟು ದುರ್ಘಟನೆಗಳನ್ನು ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಡಿದ್ದೇವೆ.
ಒಂದು ತಿಂಗಳ
ಅವೆಲ್ಲವನ್ನ ನಾವು ಈ ಸಂದರ್ಭದಲ್ಲಿ ವಿಶ್ಲೇಷಿಸುವಂಥದ್ದಲ್ಲ, ಬಟ್ ಇದೊಂದು ಸಮಾಜ ಬಾಂಧವರ ಪಂದ್ಯಾವಳಿ ಆಗಿರೋ ಕಾರಣಕ್ಕಾಗಿ ಗೌರವವನ್ನ,
ಸಂದರ್ಭದಲ್ಲಿ ಗೌರವನ್ನ
ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸಮಿತಿಯ ಪದಾಧಿಕಾರಿಗಳ ಅನುಮತಿಯನ್ನ ಕೇಳ್ತಾ,
ಅಧಿಕಾರಿಗಳ ಅನುಮತಿಯನ್ನ
ಬಂಧುಗಳೇ, ಕಳೆದ ನವೆಂಬರ್ ತಿಂಗಳಲ್ಲಿ ಮಂಡ್ಯದ ಚಿನ್ಮಯಿ ಗೌಡನನ್ನ ನಾವು ಕಳ್ಕೊಂಡ್ವಿ.
ಬಂಧುಗಳೇ, ಕಳೆದ ನವೆಂಬರ್ ತಿಂಗಳಲ್ಲಿ ಮಂಡ್ಯದ ನಾವು
ನಿನ್ನೆಯಷ್ಟೇ ಮಂಡ್ಯದ ನಾಗಮಂಗಳದಲ್ಲಿ ನಮ್ಮದೇ ಕಾರ್ಕಳ ಪರಿಸರದ ಮುಟ್ಲುಪಾಡಿಯ ನಡುಮನೆಯ ಪ್ರೀತಂ ಶೆಟ್ಟಿಯನ್ನ ಕಳ್ಕೊಂಡ್ವಿ.
ನಿನ್ನೆಯಷ್ಟೇ ಪರಿಸರದ
ಇವತ್ತು ಬೆಳಗ್ಗೆ ಮತ್ತೊಂದು ದುರ್ಗತಿ ಅಂದ್ರೆ ಅಂಕೋಲದ ಬಾಸ್ಕೋಡದಲ್ಲಿ ನಡೆದಂತ ಪಂದ್ಯಾವಳಿಯ ವೇಳೆ ವಿನಾಯಕ ಅರೆಗ ಅನ್ನುವಂತೊಬ್ಬ 18ರ ಹರೆಯದ ಹುಡುಗ ಮತ್ತೆ ಜೀವವನ್ನು ಕಳ್ಕೊಂಡಿದ್ದಾನೆ.
ಇವತ್ತು ಬೆಳಗ್ಗೆ ಮತ್ತೊಂದು ವೇಳೆ
ಸೊ ಒಟ್ಟು ಇವತ್ತಿನ ಸ್ಥಿತಿಗತಿಗಳನ್ನು ನೋಡಿದಾಗ ಕಬಡ್ಡಿ ಒಂದು ರೀತಿಯಲ್ಲಿ ಎಲ್ರಿಗೂ ಹೆದರಿಕೆಯನ್ನ ಹುಟ್ಟಿಸುವಂತ ಘಟನೆಗಳು, ಆಡಬೇಕಾ ಬೇಡವಾ ಜಿಜ್ಞಾಸೆಗಳು ಮೂಡಿದೆ.
ಒಟ್ಟು
ಹಾಗಾಗಿ ಇವತ್ತು
ಹಾಗಾಗಿ ಇವತ್ತಷ್ಟೇ
ಕಾರ್ಕಳದ ನಡುಮನೆಯಲ್ಲಿ ಪ್ರೀತಂ ಶೆಟ್ಟಿಯ ಅಂತಿಮ ವಿಧಿವಿಧಾನಗಳು ಪಂಚಭೂತಗಳಲ್ಲಿ 12 ಗಂಟೆಗೆ ಸರಿಯಾಗಿ ನಾವು ಪಂದ್ಯ ಆರಂಭ ಆದ ಹೊತ್ತಲ್ಲಿ ಒಬ್ಬ ಕಬಡ್ಡಿ ಆಟಗಾರನನ್ನು ಕಳ್ಕೊಂಡಿದ್ದೇವೆ.
ವಿಧಾನ ಹೊತ್ತಲ್ಲಿ
ಚಿತೆಗೇರಿಸಿದ್ದಾರೆ. ಮ್ಯಾಟಂಕಣದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದಾನೆ, ಬಹಳ ನೋವಾಗತ್ತೆ. ಕಬಡ್ಡಿಗಾಗಿ ಪ್ರತಿದಿನ ತುಡಿದಂತ ಹೃದಯಗಳು ನಮ್ಮನ್ನು ಬಿಟ್ಟಾಗಲಿದೆ. ಅನೇಕ ಮಂದಿ ಇವತ್ತು
ಅನೇಕ ಇವತ್ತು
ಕಣ್ಣೀರಿಟ್ಟಿದ್ದಾರೆ. ಪ್ರೀತಮ್ ಅಂದ್ರೆ ಹಾಗೆ ಒಂದು ಸೌಮ್ಯ ಸ್ವಭಾವದ ವ್ಯಕ್ತಿತ್ವ. ಯಾರೇ ಆಗಿರ್ಲಿ, ಹಿರಿಯರಾಗಿರ್ಲಿ ಕಿರಿಯರಾಗಿರ್ಲಿ, ಒಂದೇ ರೀತಿಯಲ್ಲಿ ಮಾತಾಡುವಂತಹ ಒಬ್ಬ ಅದ್ಭುತ ಮನಸ್ಸಿನ ಯುವ ಆಟಗಾರ. ಕೇವಲ 26ರ ಹರೆಯ, ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು.
ಎಲ್ಲರಿಗೂ ಗೊತ್ತಿರುವ
ಅಂತಹ ಒಂದು ಹೃದಯ ಶ್ರೀಮಂತಿಕೆಯ ಸಣ್ಣ ಪ್ರಾಯದ ಹುಡುಗ ಇವತ್ತು ನಮ್ಮನ್ನ ಅಗಲಿದ್ದಾನೆ. ಮನೆಯ ತಾಯಿಯ ಆ ಹೆತ್ತು ಹೊತ್ತು ಸಾಕಿದ ತಾಯಿಯ ಕರುಳಿನ ಕೂಗು ಏನಾಗಿರ್ಬೋದು, ಅದೆಲ್ಲವನ್ನ ಸಹಿಸಿಕೊಳ್ಳುವ ಶಕ್ತಿ ಆ ಕುಟುಂಬಕ್ಕೆ ದೇವಂತ ನೀಡ್ಲಿ.
ತಾಯಿಯ ನೀಡ್ಲಿ ನೀಡ್ಲಿ
ಭಗವಂತನ ಇಚ್ಛೆ ಯಾರಿಗೂ ಕೂಡ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇಂದು ಪ್ರೀತಮ, ನಾಳೆ ನಾನು, ಎಲ್ಲವೂ ಕೂಡ ನಶಿಸಿ ಹೋಗುವಂಥದ್ದು. ಹಾಗಾಗಿ ಕಬಡ್ಡಿ ಆಡುವಂತ ಆಟಗಾರರಿಗೆ ಒಂದು ವಿಜ್ಞಾಪನೆ.
ಹಾಗಾಗಿ
ಕಳೆದ ಬಾರಿ ಚಿನ್ನವನ್ನ ಚಿನ್ಮಯಿ ಕಳ್ಕೊಂಡಾಗ ನಾನೊಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಬಹಳಷ್ಟು ಜನರಿಗೆ ರೀಚ್ ಆಗಿತ್ತು ಅಂದ್ಕೊಳ್ತೇನೆ.
ಹಾಗೆ ಆ ರಿಕ್ವೆಸ್ಟ್ ಕೂಡ ಮತ್ತೊಮ್ಮೆ, ದುಶ್ಚಟಗಳಿಂದ ದೂರ ಇರಿ.
ಹಾಗೆ ಕೂಡ ಮತ್ತೊಮ್ಮೆ ದೂರ ಇರಿ, ದೂರ ಇರಿ.
ಯಾವುದೋ ಉದ್ದೀಪನ ಮದ್ದುಗಳನ್ನು ತಗೊಳ್ಳುವಂಥದನ್ನ ನಿಲ್ಲಿಸಿ.
ಜೀವನ ನಿಲ್ಲಿಸಿ.
ನಿಮ್ ಜೀವನ, ನಿಮ್ ಕರ್ತವ್ಯ, ನಿಮ್ ಗುರಿ, ನಿಮ್ ಮನೆ, ನಿಮ್ ಕುಟುಂಬ, ನೀವೇನು ಅಂದುಕೊಂಡಿದ್ದೀರ ಕನಸುಗಳು ಎಲ್ಲವೂ ಕಮರಿ ಹೋಗುತ್ತೆ.
ಜೀವನ, ಕರ್ತವ್ಯ, ಗುರಿ, ಮನೆ, ಕುಟುಂಬ ಎಲ್ಲ ಮರಿ ಹೋಗುತ್ತೆ.
ಹಾಗಾಗಿ ಜೀವನದ ಅಂತಿಮ ಕ್ಷಣಗಳವರೆಗೆ ಕಬಡ್ಡಿಯನ್ನು ಆಡಬೇಕು, ಪ್ರೀತಿಸಬೇಕು ಅಂದ್ರೆ ಇಂತಹ ದುಶ್ಚಟಗಳಿಂದ ದೂರ ಇರಿ.
ಬೇಕು ಅಂದ್ರೆ ದೂರ ಇರಿ.
ಹಾಗಂತ ಚಿನ್ಮಯಿ, ಪ್ರೀತಮ್ ಅಥವಾ ಇವತ್ತಿನ ವಿನಾಯಕ್ ಕೇವಲ ದುಶ್ಚಟಗಳಿಂದ ಹೀಗಾದ್ರು ಅಂತ ನಾನು ಯಾವತ್ತೂ ಹೇಳೋದಿಲ್ಲ.
ವಿನಾಯಕ
ಆದ್ರೆ ಸಿಗುವಂತ ಕೆಲವು ಮಾಹಿತಿಗಳು, ಬರುವಂತ ಕೆಲವೊಂದು ಉಪಯುಕ್ತ ಸಂದೇಶಗಳನ್ನ ನೀವೆಲ್ಲರೂ ಕೂಡ ಬಳಸಿಕೊಂಡಾಗ ಜೀವನದಲ್ಲಿ ಒಬ್ಬ ಅದ್ಭುತ ಮಾದರಿ ವ್ಯಕ್ತಿಯಾಗಿ ಬೆಳೆಯಬಹುದು.
ಆದರೆ
ಕಬಡ್ಡಿ ಕೇವಲ ಕ್ರೀಡೆಯಾಗಿ ಪ್ರೀತಿಸಿ ಕಬಡ್ಡಿಯನ್ನೇ ಜೀವನ ಮಾಡಿಕೊಳ್ಳಬೇಡಿ. ನಿಮಗಾಗಿ ನಂಬಿದಂತ ಕುಟುಂಬ ಇದೆ.
ಕುಟುಂಬ ಇದೆ, ಕುಟುಂಬ ಇದೆ, ಕುಟುಂಬ ಇದೆ.
ಯಾವತ್ತಿಗೂ ಕೂಡ ಕಬಡ್ಡಿ ನಿಮ್ಮನ್ನ ಪ್ರೋತ್ಸಾಹಿಸ್ತದೆ ಹೊರತು ಜೀವನ ಕೊಡುವುದಿಲ್ಲ. ಜೀವನ ಕಟ್ಟಿಕೊಳ್ಳುವಂಥದ್ದು ನಿಮ್ಮ ಕೈಯಲ್ಲಿರುವಂಥದ್ದು. ಹಾಗಾಗಿ ಒಂದು ದಿನ ಸಿಗುವಂತ ಅಲ್ಪ ಕಾಸು, ಸಣ್ಣ ಮೊತ್ತಕ್ಕೆ ನಿಮ್ಮ ಜೀವನವನ್ನ ಯಾವತ್ತೂ ಕಳ್ಕೊಳ್ಬೇಡಿ ಅನ್ನುವಂಥ ನೆನಪುಗಳ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ, ಖಂಡಿತ ಈ ಉಪಯುಕ್ತ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುಕೊಳ್ಳುವಂತ ಒಂದು ಶುಭ ಹಾರೈಕೆಯ ವಿಜ್ಞಾಪನೆಗಳ ಜೊತೆಗೆ ನಾವೆಲ್ಲರೂ ಕೂಡ ಅಗಲಿರ್ತಕ್ಕಂಥ ಆ ಮೂರು ಜೀವಗಳಿಗೆ ಒಂದು ಕ್ಷಣ ಶ್ರದ್ಧಾಂಜಲಿಯನ್ನ ಎದ್ದು ನಿಂತು ಸಮರ್ಪಿಸೋಣ, ಭಾವಪೂರ್ಣ ಮೌನ ಸಮ್ಮತಿಯ ಜೊತೆಗೆ.
ದಿನಗಳಲ್ಲಿ ಜೊತೆಗೆ
ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಜೊತೆಗೆ ಈ ಪಂದ್ಯಾವಳಿ ಇಷ್ಟೊಂದು ಅಚ್ಚುಕಟ್ಟಾಗಿ ನಡೀಬೇಕಾದ್ರೆ.
ಜೊತೆಗೆ